ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಆರು ಕೋಟಿ ತೆರಿಗೆ ಪಾವತಿಸದ ಹಿನ್ನೆಲೆ ಎಪಿಎಂಸಿ ಸೆಕ್ರೆಟರಿ ದೊರೆಸ್ವಾಮಿ ವಿರುದ್ಧ ಪ್ರತಿಭಟನೆ. ದಾಸನಪುರ ಎಪಿಎಂಸಿ ತರಕಾರಿ ಮಾರುಕಟ್ಟೆಯಿಂದ ಸ್ಥಳೀಯ ಜನರು ವಾಸ ಮಾಡಲು ಸಾಧ್ಯವಾಗದ ಸ್ಥಿತಿ ನಿರ್ಮಾಣವಾಗಿದೆ ಹಾಗೂ ಗ್ರಾಮ ಪಂಚಾಯಿತಿಗೆ ತೆರಿಗೆ ಪಾವತಿ ಮಾಡುತ್ತಿಲ್ಲ ಎಂದು ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಗ್ರಾಮ ಪಂಚಾಯಿತಿಯಿಂದ ಬೃಹತ್ ಪ್ರತಿಭಟನೆ ಮಾಡಿದರು. ನಗರ ಸಮೀಪದ ಹುಸ್ಕೂರು ರಸ್ತೆಯಿಂದ ದಾಸನಪುರ ಎಪಿಎಂಸಿ ಮಾರುಕಟ್ಟೆಗೆ ಹೋಗುವ ಮುಖ್ಯ ರಸ್ತೆಯನ್ನು ತಡೆದು ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸೈದಾಮಿಪಾಳ್ಯ ರಮೇಶ್ ಹಾಗೂ ಹದಿನೈದಕ್ಕೂ ಹೆಚ್ಚು ಗ್ರಾಮಗಳ ಗ್ರಾಮಸ್ಥರು ಎಪಿಎಂಸಿಗೆ ಹೋಗುವ ವಾಹನಗಳನ್ನು ರಸ್ತೆಯಲ್ಲಿ ತಡೆದು ಆಕ್ರೋಶ ವ್ಯಕ್ತಪಡಿಸಿದರು. ತಕ್ಷಣ ಎಪಿಎಂಸಿ ಅಧಿಕಾರಿಗೆ ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಎಪಿಎಂಸಿ ಕಾರ್ಯದರ್ಶಿ ದೊರೆಸ್ವಾಮಿ ಆಗಮಿಸಿದರು. ಪ್ರತಿಭಟನೆ ಸ್ಥಳಕ್ಕೆ ಬಂದ ಕಾರ್ಯದರ್ಶಿ ದೊರೆಸ್ವಾಮಿಗೆ ರಸ್ತೆ ಪಕ್ಕದಲ್ಲಿರುವ ಸಮಸ್ಯೆ, ಶೌಚಾಲಯದ ದುಸ್ಥಿತಿ, ಟ್ರಾಫಿಕ್ ಸಮಸ್ಯೆ, ಕಸದಿಂದ ಜನರಿಗೆ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಹೇಳಿದರು. ಜನರು ಕಾರ್ಯದರ್ಶಿಗೆ ಕಸದ ವಾಸನೆಯ ಸಮಸ್ಯೆಗಳು ಇರುವ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ವಾಸನೆ ಸವಿಯಿರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ತಕ್ಷಣ ಎಲ್ಲಾ ಸಮಸ್ಯೆ ಬಗೆಹರಿಸುವಂತೆ ಭರವಸೆ ನೀಡಿದರು. ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ ದಾಸನಪುರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಅಂಗಡಿ ಪಡೆಯಲು ಸರ್ಕಾರಕ್ಕೆ ಕಟ್ಟುವ ಶುಲ್ಕದ ಮೇಲೆ ದೊರೆಸ್ವಾಮಿ ಹಾಗೂ ರಾಜಣ್ಣನಿಗೆ ಇಪ್ಪತ್ತು ಲಕ್ಷದಿಂದ ಐವತ್ತು ಲಕ್ಷದವರೆಗೆ ಕಮಿಷನ್ ಕೇಳುತ್ತಿದ್ದಾರೆ. ಎಪಿಎಂಸಿಯಿಂದ ಕೋಟಿ ಕೋಟಿ ಹಣ ಲೂಟಿ ಮಾಡಿದ್ದು ಮೇಲಧಿಕಾರಿಗಳು ಕೇಳಿದರೆ ಸಾಕ್ಷಿ ಸಮೇತ ನೀಡುತ್ತೇವೆ. ದೊರೆಸ್ವಾಮಿ ಮೇಲೆ ಕ್ರಮವಾಗದಿದ್ದರೆ ವರ್ತಕರು, ರೈತರು ಸಾಯುವ ಸ್ಥಿತಿ ನಿರ್ಮಾಣವಾಗಲಿದೆ ಎಂದರು.
ಸ್ಟ್ರೈಕ್ ಮಾಡ್ತಿರೋ ಉದ್ದೇಶ ಟ್ರಾಫಿಕ್ ಸಮಸ್ಯೆ ಎ ಪಿ ಎಮ್ ಸಿಯಿಂದ, ಮತ್ತು ಕಸ ಅತಿ ಹೆಚ್ಚು ನಮ್ಮ ಇಡೀ ಪಂಚಾಯತಿ ವ್ಯಾಪ್ತಿನಲ್ಲಿ ಯಾವ ಮೂಲೆಯಲ್ಲಿ ಹೋಗಿ ನೋಡಿದ್ರು ಕಸಂದ ಗಲೀಜು ವಾಸನೆ ಗಬ್ಬು ನಾರ್ತಾ ಇದೆ. ಅದನ್ನು ನಾವು ಪ್ರತಿದಿನ ಕ್ಲಿಯರ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಎರಡು ಸಾವಿರದ ಏಳನೇ ಇಸ್ವಿನಲ್ಲಿ ನಮ್ಮ ಪಂಚಾಯತಿಯಿಂದ ಸರ್ಕಾರದಿಂದ ಇವು ಎ ಪಿ ಎಮ್ ಸಿಗೆ ಜಾಗ ಕೊಟ್ಟವ್ರೆ. ಅವತ್ತಿನಿಂದ ಇವತ್ತಿನವರೆಗೂ ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಟಿಲ್ಲ. ಆರೂವರೆ ಕೋಟಿ ಟ್ಯಾಕ್ಸ್ ಕಟ್ಟಬೇಕು, ಕಟ್ಟೋದು ಸಂಧಾನ ಆಗಿ ಮತ್ತು ಇಷ್ಟು ಸೆಟ್ರೇಟ್ ಮಾಡಿ ಇದು ಕಟ್ಟಲ್ಲ ಅದು ಕಟ್ಟಲ್ಲ ಅಂತ ಹೇಳಿ ಮೂರು ವರ್ಷದಿಂದ ಸಂಧಾನ ಮಾಡಿ ದೊರೆಸ್ವಾಮಿ ಅನ್ನೋ ಒಂದು ವ್ಯಕ್ತಿ ಕಾರ್ಯದರ್ಶಿಯವರು ಇವತ್ತಿನವರೆಗೂ ಟ್ಯಾಕ್ಸ್ ಕಟ್ಟಿಲ್ಲ. ಹೋದ ವಾರದವರೆಗೂ ನಾವು ಕಟ್ತೀವಿ ಅಂತ ಹೇಳಿ ಪಂಚಾಯತಿಗೆ ಬಂದು ಟ್ಯಾಕ್ಸ್ ಕಟ್ತೀವಿ, ನಾವು ಕ್ಲೀನಾಗಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮಾತುಕತೆ ನಡೆಸಿ, ಮತ್ತು ಹೋದ ವಾರದಲ್ಲಿ ನಾವು ಇವರು ಈ ವಾರದಲ್ಲಿ ಬುಧವಾರನ ಗುರುವಾರನ ಕೋರ್ಟ್ಗೆ ಹೋಗ್ಯವ್ರೆ, ನಾವು ಟ್ಯಾಕ್ಸ್ ಕಟ್ಟಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ನಮ್ಮ ಪಂಚಾಯತಿನಲ್ಲಿ ಹದಿನೇಳು ಎಕರೆ ಇಪ್ಪತ್ತೈದು ಕುಂಟೆ ನಾವು ಜಾಗ ಕೊಟ್ಟು ಸ್ಥಳೀಯ ಪಂಚಾಯತಿಗೆ ಒಂದು ರೂಪಾಯಿ ಟ್ಯಾಕ್ಸ್ ಇಲ್ಲ. ನಾವು ಬೆಳಗ್ಗೆ ಎದ್ರೆ ಕಸ ರೋಡ್ ಸೈಡ್ ಕಸ ಎಲ್ಲಿಂದ ಬೆತ್ತಿನಗೆರೆಯಿಂದ ಹಿಡಿದು ತೊರೆ ನಾಗಸಂದ್ರದವರೆಗೂ ಕಸ ಕ್ಲೀನ್ ಮಾಡೋದೇ ಆಗಿದೆ. ಅದ್ರ ಜೊತೆಗೆ ಬೆಳಿಗ್ಗೆ ಶಾಲಾ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಟ್ರಾಫಿಕ್ ಸಮಸ್ಯೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಸಮಸ್ಯೆ ಇದೆ. ಈ ಸಮಸ್ಯೆಗಳೆಲ್ಲ ಬಗೆಹರಿಸಲಿ ಅನ್ನೋ ಉದ್ದೇಶದಿಂದ ಇವತ್ತು ನಾವು ಒಂದು ಬಂದ್ ಮಾಡ್ತಾ ಇದ್ವಿ, ಧರಣಿ ಮಾಡ್ತಾ ಇದ್ವಿ. ಯಾರು ಹೇಳ್ತಾರೆ ಅವ್ರನ್ನ ಮುಂದೆಗಡೆ ಕರೆಸಿ. ಆ
ಏನು ತೆರಿಗೆನೇ ಮಾಡಿಲ್ವಲ್ಲ, ಕಟ್ಟಿಲ್ವಲ್ಲ.
ಅಲ್ಲ, ನೀವು ಯಾರಾದರೂ ಒಬ್ಬರು ಒಂದು ರೂಪಾಯಿ ತಗೊಂಡವ್ರೆ ನಮ್ಮ ಪಂಚಾಯತಿ ಅಧ್ಯಕ್ಷರು ಅಂತಂದರೆ ನಾನು ಇವತ್ತೇ ನಿವೃತ್ತಿ ಹೊಂದುತ್ತೀನಿ. ಯಾರು ಅದು ಸುಳ್ಳು ಆರೋಪ ಮಾಡೋದು ಅವ್ರು ನೇರವಾಗಿ ನಿಮ್ಮ ಮಾಧ್ಯಮದ ಮುಂದೆ ಬಂದು, ಒಂದು ನಿಮಿಷ ಇರೋ, ನಿಮ್ಮ ಮಾಧ್ಯಮದ ಮುಂದೆ ಬಂದು ಅವ್ರನ್ನ ಅವ್ರನ್ನ ಕರೆಸಿ ನೇರ ನೇರ ಮಾತಾಡೋಣ. ಇದೆಲ್ಲ ಸುಳ್ಳು. ಇದಕ್ಕೆಲ್ಲ ನಮ್ಮ ಶಾಸಕರ ಸಂಪೂರ್ಣ ಬೆಂಬಲದೊಂದಿಗೆ ನಾವು ಇವತ್ತು ಕಾರ್ಯಕ್ರಮ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.